ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹೊನ್ನಾಳಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆ ಬೆಲೆ ಹೀಗಿದೆ. ಸಿಪ್ಪೆಗೋಟು 4100 ರು ಏರಿಕೆ ಆಗುವ ಮೂಲಕ 16,100 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಇಡೀ 2500 ರು ಇಳಿಕೆ ಆಗುವ ಮೂಲಕ 25,000 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚನ್ನಗಿರಿಯಲ್ಲಿ ರಾಶಿ ಅಡಿಕೆಯ ಬೆಲೆ ಹೀಗಿದೆ. 1248 ರು ಏರಿಕೆಯಾಗುವ ಮೂಲಕ 58,359 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಭದ್ರಾವತಿಯಲ್ಲಿ ಹೊಸ ರಾಶಿ ಇಡೀ ಅಡಿಕೆಯ ಬೆಲೆ ಹೀಗಿದೆ. 940 ರು ಏರಿಕೆಯಾಗುವ ಮೂಲಕ 57,799 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು 400 ರು ಇಳಿಕೆ ಆಗುವ ಮೂಲಕ 34,289 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ 540 ರು ಏರಿಕೆಯಾಗುವ ಮೂಲಕ 48,239 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತಟ್ಟಿಬೆಟ್ಟೆ 3500 ರು ಏರಿಕೆಯಾಗುವ ಮೂಲಕ 53,099 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 1280 ರು ಏರಿಕೆಯಾಗುವ ಮೂಲಕ 56,899 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ 1500 ರು ಏರಿಕೆಯಾಗುವ ಮೂಲಕ 38,899 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ.
ಪುತ್ತೂರಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. Coca maximum 35,000. New variety maximum 41,500. Old variety maximum 53,000. ಚಿತ್ರದುರ್ಗದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಅಪಿ 701 ರು ಏರಿಕೆಯಾಗುವ ಮೂಲಕ 56,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೆಂಪುಗೋಟು 951 ರು ಏರಿಕೆಯಾಗುವ ಮೂಲಕ 32,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ 911 ರು ಏರಿಕೆಯಾಗುವ ಮೂಲಕ 37,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 721 ರು ಏರಿಕೆಯಾಗುವ ಮೂಲಕ 55,500 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕಾಳುಮೆಣಸು Siddapura 1,200 ರು ಏರಿಕೆಯಾಗುವ ಮೂಲಕ 66,200 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. Puttur 500 ರು ಇಳಿಕೆಯಾಗುವ ಮೂಲಕ 67,500 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೊಬ್ಬರಿ ಅರಸೀಕೆರೆ 94 ರು ಇಳಿಕೆಯಾಗುವ ಮೂಲಕ 27,706 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಮಿಲ್ಲಿಂಗ್ 2,000 ರು ಇಳಿಕೆಯಾಗುವ ಮೂಲಕ 18,000 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.